ಮೈದಾ ಹಿಟ್ಟು, ಮೊಟ್ಟೆ, ಓವನ್ ಹಾಗೆ ಎಸೆನ್ಸ್ ಯಾವುದೂ ಇಲ್ಲದೆ ಬೇಕ್ರಿಗಳಲ್ಲಿ ಸಿಗುವಂತಹ ಈ ಸ್ಪಾಂಜ್ ಫ್ರೂಟ್ ಕೇಕ್ನ ಹೇಗೆ ಮಾಡೋದಂತ ನೋಡೋಣ. ಒಂದು ಕಪ್ ಆಗುವಷ್ಟು ಚಿರೋಟಿ ರವೆನ ಮಿಕ್ಸಿಗೆ ಹಾಕಿ ಈ ರೀತಿ ಪೌಡ್ರ್ ಮಾಡ್ಕೊಳ್ಳಿ. ಕಾಲು ಕಪ್ ಆಗುವಷ್ಟು ಅಡಿಗೆ ಎಣ್ಣೆ ಹಾಗೆ ಕಾಲು ಕಪ್ ಆಗುವಷ್ಟು ಮೊಸರು, ಅರ್ಧ ಕಪ್ ಆಗುವಷ್ಟು ಸಕ್ಕರೆ ಪುಡಿ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಬೀಟ್ ಮಾಡಿಕೊಂಡು ಅರ್ಧ ಕಪ್ ಆಗುವಷ್ಟು ಹಸಿ ಹಾಲನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ರುಬ್ಬಿಟ್ಟಿದಂತಹ ರವೆ, ಚಿಟಿಕೆ ಉಪ್ಪು ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿಕೊಂಡು ಒಂದು ತಟ್ಟೆನ ಮುಚ್ಚಿ ಇದನ್ನು ಹತ್ತು ನಿಮಿಷ ನೆನೆಯೋದಕ್ಕೆ ಬಿಡೋಣ. ಸ್ಟವ್ನ ಪೂರ್ತಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಳಗಡೆ ಒಂದು ಸ್ಟ್ಯಾಂಡನ್ನು ಇಟ್ಟು ಹತ್ತು ನಿಮಿಷ ಕುಕ್ಕರ್ನ ಪ್ರೀ ಹೀಟ್ ಆಗೋದಕ್ಕೆ ಬಿಡ್ತಾ ಇದ್ದೀನಿ. ನೆಂದಿರುವಂತಹ ರವೆಗೆ ಕಾಲು ಟೀ ಸ್ಪೂನ್ ಆಗುವಷ್ಟು ಬೇಕಿಂಗ್ ಸೋಡಾ, ಅರ್ಧ ಟೀ ಸ್ಪೂನ್ ಆಗುವಷ್ಟು ಬೇಕಿಂಗ್ ಪೌಡರ್, ಒಂದು ಸ್ಪೂನ್ ಆಗುವಷ್ಟು ಏಲಕ್ಕಿ ಪುಡಿ ಹಾಗೆ ಕಾಲು ಕಪ್ ಆಗುವಷ್ಟು ಹಾಲನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಟೂಟಿ ಫ್ರೂಟಿ ಸೇರಿಸಿ ಇದನ್ನು ಮೌಲ್ಡಿಗೆ ಹಾಕೋಬೇಕು. ಕುಕ್ಕರ್ ಲಿಡ್ಗೆ ಗ್ಯಾಸ್ಕೆಟ್ ಆಗಲಿ ವಿಜಲ್ ಆಗಲಿ ಯಾವುದನ್ನು ಹಾಕಬಾರ್ದು. ಪ್ರೀಹೀಟ್ ಆಗಿರುವಂಥ ಕುಕ್ಕರ್ ಒಳಗಡೆ ಕೇಕ್ ಟಿನ್ನನ್ನು ಇಟ್ಟು ನಲವತ್ತೈದು ನಿಮಿಷ ಇದನ್ನು ಬೇಯಿಸ್ಕೋಬೇಕು. ನಂತರ ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಬೇಕಿಂಗ್ ಪೇಪರ್.